Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಸ್, ಮೊನ್ನೆ ಪಾರ್ಟ್ ಒನ್ ವೀಡಿಯೋ ಹಾಕಿದ್ದೆ ಆ್ಯಂಡ್ ಹೋಪ್ ನೀವೆಲ್ಲ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡದೇ ಇರೋರು ದಯವಿಟ್ಟು ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ಪಾರ್ಟ್ ಟು. ಪಾರ್ಟ್ ಟು ನಾವು ಬೇರೆ ಗೇಮ್ ಕೂಡ ಆಡಿದ್ವಿ ಆ್ಯಂಡ್ ಸ್ವಲ್ಪ ಮೋಜು ಮಸ್ತಿ ಇತ್ತು. ಹೇಗಿತ್ತು ಏನು ಅಂತ ನಿಮಗೆ ಈಗ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ, ಸೊ ಮತ್ತೊಮ್ಮೆ welcome back to my channel. ನಾನು ನಂದಿನಿ ಪ್ರಮೋದ್.
ಸ್ಕೂಲ್ ಹಿಂದೆ ಇದೆ.
ಹಿಂದೆ ಇದೆ.
ಹಿಂದೆ ಇದೆಯಾ?
ನಾನು ಬ್ಯಾಕ್ ಗೇಟ್ ಇಂದಾನೆ ಕರ್ಕೊಳ್ಳೋದು ಇವ್ರನ್ನ.
ಇದೆಲ್ಲ ಮುಳ್ಳಲ್ಲಿ ಈ ಕಡೆ ಐತೆ.
ಇವಾಗ ಆಡಿಸ್ತಾರೆ.
ಅದಕ್ಕೆ ತರ್ಸೋದನ್ನ.
ಕಟ್ಸ್ತಿದ್ದಾರೆ.
ಮತ್ತೆ ಪೂಲೆಲ್ಲ ಒಳಗಡೆ ಇದೆಯಾ?
ಹ್ಮ್.
ಸ್ವಿಮ್ಮಿಂಗ್ ಇದೆಯಾ?
ಈಗ ಇವಾಗ ತೆಗ್ದ್ಬಿಟ್ಟಿದ್ದಾರೆ. ಹಾ, ಇವಾಗ ದೊಡ್ಡದಾಗಿ
ಸ್ವಿಮ್ಮಿಂಗ್ ಇದೆ.
ಇವಾಗ ಆ ಕ್ಯಾಪಿಟಲ್ ಸ್ಕೂಲ್ ಫ್ರಂಟ್ ಹಿಂದೆ ನಿನ್ಗೆ ಪ್ಲೇ ಗ್ರೌಂಡ್.
ಹಾ, ಎಲ್ಲಿ ಯಾವ್ದು ಯಾವ ಎಲ್ಲಿ ಕ್ಯಾಪಿಟಲ್ ಸ್ಕೂಲ್?
ಎರಡು ಬ್ರಾಂಚ್ ಇದೆ. ಒಂದು ಮೇನ್ ಬ್ರಾಂಚ್
ಅಲ್ಲದಲ್ಲ, ಇಲ್ಲಿ ಕೆಳಗಡೆ.
ಇನ್ನೊಂದು ಡೌನ್ ಅಲ್ಲಿ ಇದೆ. ಇಲ್ಲಿ ಅದ್ರ ಅಪೋಸಿಟ್ ಡೌನ್ ಅಲ್ಲಿ ಇದೆ. ಆ ಡೌನ್ ಅಲ್ಲಿ
ಅದೇ ಇಲ್ಲಿ ಯಾವ್ದೋ ಒಂದು ಅಪಾರ್ಟ್ಮೆಂಟ್ ಅದಲ್ಲ.
ಹಾ, ಹಾ, ಬ್ರಿಗೇಡ್.
ಬ್ರಿಗೇಡ್ ಹ್ಮ್ ಬ್ರಿಗೇಡ್ ಬ್ರಿಗೇಡ್ ಅಲ್ಲಿಂದ ಬ್ಯಾಕ್ ಸೈಡ್ಗೆ ಪ್ಲೇ ಗ್ರೌಂಡ್ ಇದೆ. ಪ್ಲೇ ಗ್ರೌಂಡ್ ಅಂದ್ರೆ ಇದು ಬಸ್ ಎಲ್ಲ ನಿಲ್ಲಿಸ್ತಾರೆ, ಮತ್ತೆ ಗ್ರೌಂಡ್ ಇದೆ.
ಹ್ಮ್ ನಾನು ಹೇಳ್ತಾ ಇರೋದು ಲಯನ್ ಸ್ಕೂಲ್ ಹತ್ರ ಐತಲ್ಲ, ಅಲ್ಲಿ ಹಿಂದೆ
ಅಲ್ಲಿ ಅಲ್ಲಿ ಹಿಂದೆ ಇಲ್ಲ, ಮುಂದೆಗಡೆ ಆಡಿಸ್ತಾರೆ ಅವ್ರು.
ಮುಂದೆ ಸ್ಕೂಲ್ದೇನಾ?
ಹ್ಮ್. ಅಂದ್ರೆ ಅವರೇ ಎಲ್ಲ.
ರೋಡ್ ದಾಟ್ ಆದ್ಮೇಲೆ.
ಏ, ಸ್ಕೂಲ್ದಲ್ಲ, ಗೌರ್ಮೆಂಟ್.
ಸ್ಕೂಲ್ದಪ್ಪ.
ಇಲ್ಲ ಇಲ್ಲ.
ಸ್ಕೂಲ್ದಲ್ಲ ಕಣಿರ.
ಹಾಫ್ ಸ್ಕೂಲ್ದು, ಇನ್ನು ಹಾಫ್
ಅಲ್ಲಿ ಗೇಟ್ ಇತ್ತಲ್ಲ, ಗೇಟ್ ಇಂದ ಈ ಕಾರ್ನರ್
ಸುಧಾ, ಎಲ್ಲ ಫುಲ್ ಗೌರ್ಮೆಂಟ್ ಅದು. ಅದು ಫೀಲ್ಡ್ ಇರೋದು ಗೌರ್ಮೆಂಟ್. ಪರ್ಮಿಷನ್ ತಗೊಂಡು ಆಡ್ತಾರೆ. ಸ್ಕೂಲ್ ಬಿಟ್ಟು ಎಷ್ಟು ಬಿಟ್ಬಿಡೋರು.
ಇಲ್ಲೇ ಇರುತ್ತೆ.
ನಾನು ಒಂದು ಮಾಡಲ್ಲ.
ಮಾ ತಡಿ, ಒಂದು ನಿಮಿಷ ತಡಿ, ಇಲ್ಲಿ ಸೆಟ್ ಮಾಡಿಬಿಡ್ತೀನಿ.
ಸೆಟ್ ಮಾಡು.
ಹಾಂ, ಒನ್ ಮಿನಿಟ್ ಇಲ್ಲಿದೆ.
ಒನ್ ಮಿನಿಟ್ ಆಯ್ತಾ?
ಇರಿ ಇರಿ ಇರಿ.
ಇರಿ.
Three two one start.
Go.
ಈಗ ಪ್ರಮೋದ್ ಅವರು.
ಟೈಮಿಂಗ್ ಸಾಕೋಯ್ತೇನು.
ನಿನ್ ಮಧ್ಯೆ ಇದು ಮಾಡ್ಬೇಡ, ಟೈಮಿಂಗ್ಸ್ ಗೊತ್ತಾಗ್ತಿದೆ.
ಏ, ಸ್ಟಾರ್ಟ್ ಮಾಡಿದ್ರಾ?
ಸ್ಟಾರ್ಟ್ ಆಯ್ತು.
ಫಸ್ಟ್.
ಗೌತಮ್, ಎಷ್ಟು ಟೈಮು?
ಮಳೆ ಹೋಯ್ತಾನೆ.
ತರ್ಟಿ ಏಯ್ಟ್ ಅಲ್ಲ,
ಇನ್ನೂ ಇಲ್ಲ.
ನಾಳೆಗೇನ?
ಟ್ವೆಂಟಿ ಏಯ್ಟ್, ಟ್ವೆಂಟಿ ಸೆವೆನ್, ಉಲ್ಟಾ ಇಟ್ಟಿದ್ಯಾ ಗೌತಮ್?
ಬೇಡ. ಎಷ್ಟು ಗಂಟೆಗೆ ಬರ್ತಾರ?
Nineteen, eighteen,
ಏ ಊತನೇ
nineteen
seventeen.
ಆಗ್ಬಿಟ್ಟೆ.
ನೈನ್ಟೀನ್
ಉಲ್ಟಾ ಇಟ್ಟಿದ್ಯಪ್ಪ.
ಅವ್ರು ಮಾಡ್ತಾನೆ ಇಲ್ವಲ್ಲ ನಾರ್ಮಲ್ ಅಲ್ಲಿ ಸ್ಟಾಪ್ ಮಾಡೋದು.
ಅಲ್ಲ, ಟೈಮರ್, ನಾರ್ಮಲ್ ಟೈಮರ್. ಇಲ್ಲ, ಬ್ಯಾಕ್ವರ್ಡ್ ಬರುತ್ತಲ್ಲ ಹಂಗೆ.
ಏ ನಾನು ಆಮೇಲೆ ಲಾಸ್ಟ್ ಟೈಮ್ ಮಾಡ್ತೀನಿ ಮೊದಲು.
ಈಗ ಆಡುತ್ತಿದ್ದಾರೆ ನಮ್ಮ ಸುಧಾಕ್ ಅವರು. ಯಾಕೋ ಬಲೂನ್ ಊಬ್ತಾನೆ ಇಲ್ವಲ್ಲಪ್ಪ ದೇವ್ರೆ. ಕಮಾನ್ ಸುಧಾಕ, ಕಮಾನ್.
ಹಾ,
ನಿಮ್ಮ ಯಜಮಾನ್ ನಿಮ್ಮ ಯಜಮಾನ್ರಿಗೆ ನೀವು ಸೋಲ್ಸ್ಲೇಬೇಕು.
ಸುಧಾ ಮಾತಾಡ, ಏನು ಮಾತಾಡ್ತಾರೆ? ಯಾರು ಮಾತಾಡ್ತವ್ರೆ? ಹಾ,
ಆಗ್ಲೇ ಟ್ವೆಂಟಿ ಸೆಕೆಂಡ್ಸ್ ಆಗ್ತಾ ಇದೆ.
ಹಾ, ಸರಿ.
ಹೋಯ್ತು ಹೋಯ್ತು.
ಹಾ, ಸರಿ ಸರಿ.
ನನ್ಗೆ ಇವಾಗ ಗೊತ್ತಾಯ್ತಪ್ಪ,
ಕಮಾನ್ ಸುಧಾಕ್ ಅವ್ರೆ.
ಟ್ರಿಕ್ ಗೊತ್ತಾಗೋಯ್ತು.
ಎಂಜಲ್ ಹೋಗಿದ್ದವ್ರೆ.
ಏ, ಒಂದ್ ಚಾನ್ಸ್ ಕೊಡು, ಏ, ಒಂದ್ ಚಾನ್ಸ್ ಕೊಡು.
ಟೈಮಿಂಗ್ಸ್ ಆನ್ ಆಗಿದೆ, ನಂಗೆ ಗೊತ್ತಿಲ್ಲ. ಕೈಯಲ್ಲಿ ಹಿಡಿಯಂಗಿಲ್ಲ ಬಲೂನ್.
ಅದು ಉಬ್ಬರಲ್ಲಿ ಓದ್ತಾ ಇಲ್ಲ ಅವರು.
ಹಾ, ನಾನು ಸ್ಟಾರ್ಟ್ ಮಾಡು.
ಆಫ್ ಮಾಡು, ಆಫ್ ಮಾಡಿರೋ. ತರ್ಟಿ ಏಯ್ಟ್, ತರ್ಟಿ ನೈನ್ ಇದಕ್ಕೆ ನಂದಿನಿ ಒಂದೂ ಮಾಡಿಲ್ಲ, ಝೀರೋ.
ಸ್ಟಾರ್ಟಾ?
ಪ್ರಮೋದ್ ಅವರೇ, ನೀವು ಮತ್ತೆ ಇನ್ನೊಂದು ಚಾನ್ಸ್ ತಗೊಂತಿದ್ದಾರೆ ಪ್ರಮೋದ್ ಅವರು.
ಇಟ್ಕೋ.
So ready, two, one, start.
Three, two, one, start.
ನಾನು ಇನ್ನೂ
ಏ ಉಬ್ಬಲ್ಲಪ್ಪ, ಯಾಕೆ?
ಕೈಯಲ್ಲಿ
ಆಯ್ತಾಯ್ತು.
Oh my God.
ಕಮಾನ್ ರೀ.
ಜೋರಾಗೆ.
ನಾನೇ ಪರವಾಗಿಲ್ಲ, ತ್ರೀ ಮಾಡಿದೆ, ನೀವು ಟೂ.
ಏನು ಮಾಡಿ
ಅಯ್ಯೋ ಅಮ್ಮ, ಹಂಗೊಂದು ತೋಷ
ಬಿಟ್ಟವರಲ್ಲ ಇವರು.
ಲೋಕಿ ಎಷ್ಟು.
ಒಂದು ವಿಡಿಯೋ ಮಾಡೋಣ.
ಯಪ್ಪ,
ಹಾಂ, ಇವಾಗ ಹುಡುಗ್ರದು
Three, two, one, start.
ಅವ್ರದ್ದೇನು ಇದು ಮಾಡೋದೇನು ಬೇಡ.
ಏ ನೀನ್ ನನ್ನಂಗೆ ಬಾರ.
ತಗೋ ನಂದಿನಿ, ಅದಿಡು.
ಇದು ನಿಮ್ದ ಇದು?
ಬಿಡಪ್ಪ, ಆಯ್ತು.
ಗೌತಮ್ದು ಔಟ್. ಗೋಕುಲ್ ಔಟ್. ಬಲೂನ್ ಈಚೆ ಬಂತಂದ್ರೆ ಗೋಕುಲ್ ಔಟ್.
ಏ ಹೌದು.
ನಂಗೆ ರೇಡಿಯೋ
ಯಪ್ಪ
ನೀ ಮಾಡಿಲ್ವೇ?
ಏ ಆಯ್ತು, ಲೋಕಿ ಅವ್ರು ಮತ್ತೆ ಮಾಡ್ಲಿ ತಿರ್ಗಾ.
ಆ?
ಇವಾಗ ಮಾಡಕ್ಕಾಗಲ್ಲ,
ಲೋಕಿ, ಹೆಂಗ್ ಮಾಡ್ದೆ ನೀನು?
ಹೌದಣ್ಣ ಮಾಡಿ.
ಇವಾಗ ಮಾಡಿ.
ಹೌದಣ್ಣ ಮಾಡಿ ಇವಾಗ ಹೆಂಗ?
ಕಡೆ ಮಾಡ್ಕೊಂಡ್ರೆ ಇದು ಮಾಡ, ಇದು ಮಾಡ್ಬಿಡ, ಇದು ಮಾಡು.
ಇರು ಇರು, ಅವನೊಂದು ಇರ್ರಿ, ಅವನೊಂದು ಆಡ್ಬಿಡ್ಲಿ. ಗೌತಮ್ ಆಡು.
ಹ್ಮ್ time.
Three, one, two, three, go.
ತಗೋ ಮಾಡು, ಏಯ್ ಮಾಡು, ತಗೋ, ಉರ್ಪು ಎತ್ತು ಎತ್ತಿಡು.
ಇಲ್ಲಿ ಬಡಿ ಉಬ್ಬು.
ಒನ್.
ಉಬ್ಬು ಉಪ್ಪು ಮಾಡು ನೀನು.
ಪರವಾಗಿಲ್ಲ ಗೌತಮ್, ಫಾಸ್ಟಾಗಿ ಮಾಡ್ತಿದ್ಯಾ?
ಅಪ್ಪ ಮಗ ಮಾಡಿದ್ರು.
ಅಬ್ಬೋ, ಹೆಂಗೋ ಟ್ರಿಕ್ಸ್ ಹೇಳು ಗೌತಮ್.
ನಾಲ್ಕಲ್ಲಿ ಕಚ್ಕೊಂಡು ಊಬೇಕು ಅಂತ ಹೇಳಿದ್ದು ಅಣ್ಣ.
ಏ, ನಾಲ್ಕು ಕಚ್ಕೊಂಡು ಊದಕ್ಕೆ ಆಗಲ್ಲ ನಿಮಗೆ.
ಹೌದು, ಅಲ್ಲಲ್ಲಿ
ಕಚ್ಕೊಂಡ್ರೆ ಹೆಂಗ್ ಬಿಟ್ಟು ಎಲ್ಲ ಕಚ್ಕೊಂಡು ಆಗತ್ತಾ?
ಆಗಲ್ಲ. ಏ ಸೂಪರ್ ಗೌತಮ್,
ಏ ಅರ್ಧ ಕಚ್ಕೊಂಡು ಊಬೋದಣ್ಣ.
wow, good job. Out. ಎಷ್ಟು?
ಫೈ.
ಏ ಹೌದು ರೀ, ಅರ್ಧ ಕಚ್ಕೊಂಡು ಊಬ್ರಿ.
ಫೈವ್.
ಗಾಳಿ ಊದ್ಬೇಕು. ನನ್ ನಾನ್ ಮಾಡ್ತಾ ಇದ್ದಂಗೆ ಅಪ್ಪನ ಮಾಡ್ತಿರೋದು.
ಹ್ಮ್
ಹಾಂ, ಮಾಡ್ತೀರಾ? ಅಬ್ಬಾ, ಎಷ್ಟು ಫಾಸ್ಟಾಗಿ ಮಾಡ್ತಿದ್ದೀರಾ
ಆ ಹಂಗ್ ಜೋರಾಗಿ ಬಿದ್ದಾಗ
ಗೋ.
ಈಜಿ ಅದೇನು ಗೊತ್ತಾ, ನೀವು ಜಾಸ್ತಿ ಎಂದ ಮಾಡ್ಕೊಬೇಡ್ರಿ, ಎಂದ ಮಾಡ್ಕೊಬೇಡ್ರಿ.
ಇಲ್ಲಿ ತುದಿಲಿ ಹಿಡ್ಕೊಳ್ಕೊ.
ಡ್ರೈನ ತುಟ್ಟಿ ಕಟ್ಕೋಬೇಕು, ಬಲೂನು ಅಂಟ್ಕೊಂಡು ಬಿದ್ದೈತದೆ.
ಅವಾಗ ಡ್ರೈ ವೆಟ್ಟಾದಾಗ ಬಿದ್ದೋಗುತ್ತೆ. ನನ್ಗೂ ಹಂಗೆ ಆಗಿದೆಯಲ್ಲ ಅಂದ್ರೆ ನನ್ಗೂ ಹಂಗೆ ಆಯ್ತು, ಅಪ್ಪಂದು ಅಪ್ಪಂದು.
ನೋಡಿಲಿ.
ಹ್ಮ್
ನೀರ್ದು ಚೆನ್ನಾಗಿತ್ತು
ಫಸ್ಟು ಫಸ್ಟ್ ಗೇಮ್ ಒಂದು ಬಿಟ್ರೆ ಇದೆಲ್ಲ ಚೆನ್ನಾಗಿದೆ.
ಫಸ್ಟ್ ಗೇಮ್ ಏನ್ ಆಡಿದ್ ನಾವು?
ಅದೇ ಕಟ್ಟೋದು.
ಕಟ್ಟೋದು, ಅದು ಬೇಗ ಆಗೋಯ್ತು. ಅಲ್ಲಿ ನೋಡಲ್ಲಿ ಅವನು. ನೀವು ಮಕ್ಳನ್ನ ಆಡ್ಸ್ರಿ, ನಾವು ಅಡುಗೆ ಮಾಡ್ಬಿಡ್ತೀವಿ.
ಏ ಏನ್ ಮಾಡ್
ಓ ಇವಾಗ ಕಲ್ತ್ಬಿಟ್ರು. ಓ ನಮ್ಮ ಯಜಮಾನ್ರು ಇವಾಗ ಕಲ್ತ್ಬಿಟ್ರು.
ಏಯ್
ಇರಿ ಇರಿ, ನೋಡೋಣ.
ಇರಪ್ಪ ಇಲ್ಲಿ ತಗೋಬಿಟ್ಟು.
ಬಾ, ಟ್ರೈನ್ ನೋಡಿ
ವಿಡಿಯೋ ನೀಟಾಗಿ ಮಾಡಿ. ಓ, ಈಗ ಮಾಡ್ತಾವ್ರ ನೋಡ್ರಿ, ಟ್ರಿಕ್ಸ್ ಗೊತ್ತಾಗೋಯ್ತು.
ವೆಟ್ ಮಾಡ್ಕೊಂಡಿಲ್ಲ ಅಲ್ಲಿ.
ಫಾಸ್ಟ್ ಊದಿ
ಅದೇ ಇದು ಹಾಕಲ್ಲ, ಎಡಿಟ್ ಮಾಡ್ಬಿಡ್ತೀನಿ.
ಎಲ್ಲ ಮಾಡಿದ್ರು ಮಮ್ಮಿ, ಟೈಮ್ ಟೈಮಿಂಗ್ಸ್ ಅಲ್ಲಿ ಗೊತ್ತಾಗುತ್ತೆ.
ಯಾವ್ದನ್ನ ಹಾಕಲ್ಲ, ಇದನ್ನ ಹಾಕ್ಬಾರ್ದು ಮತ್ತೆ,
ಅಪ್ಪ ತರ್ಟಿ ಸೆವೆನ್
ಎಡಿಟ್ ಮಾಡು. ಫಸ್ಟ್ ಗೇಮ್ ಫಸ್ಟೇ.
ಯಾಕಂದ್ರೆ ನಾವು ಅಲ್ಲಿ ರಿಸಲ್ಟ್ ತೋರಿಸ್ಬಿಟ್ಟಿದೀವಿ.
ಹಾ ಹ್ಞೂ ಮಾಡ್ತೀನಿ ಮಾಡ್ತೀನಿ.
ಅಪ್ಪ ಅಪ್ಪ ತರ್ಟಿ ಸೆವೆನ್ ಸೆಕೆಂಡ್ಸ್ ಅಲ್ಲಿ ಇದೆ.
ನೋಡಿ ಕಲ್ತ್ಕೊಬೇಕಲ್ಲ.
ಅವಾಗ ಇದಾಗುತ್ತೆ ಅದು.
ಅಬ್ಬೋ, ಸಖತ್ತು
ಓಹೋ ಇದ್ದಿದ್ದು.
ಜೋಶ್ ಬಂದ್ಬಿಡ್ತು.
ಓ ಸೊ ಗೈಸ್ ಗೇಮ್ ಹೇಗಿತ್ತು?
ಸೂಪರ್ ಆಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ.
ಆಹಾ ನಿಮಗೆ ರೀ
ಚೆನ್ನಾಗಿ
ನಾನೇ ಗೆದ್ದಿದ್ದೀನಲ್ಲ ಎಲ್ಲ.
ಮೋಸ್ಟ್ ಆಫ್ ಟಫ್ ಅನ್ಸಿದ್ದು ಈ ಬಲೂನ್ ಏನೋ ಕಪ್ಸ್ನ ತೆಗಿಯೋದು.
ಸುಳ್ಳು.
ನಿಜವಾಗ್ಲೂ ಇದು ಟ್ರಿಕ್ಸ್ ಇದ್ರೆ ಮಾ ಅಂದ್ರೆ ಟೆಕ್ನಿಕ್ ಇರಬೇಕು ಈ ಒಂದು ಗೇಮ್ ಆಡೋದಕ್ಕೆ.
ಹೌದು
ಸಿಕ್ಕಾಪಟ್ಟೆ ಫನ್ ಆಗಿತ್ತು ಮತ್ತೆ ಟಫ್ ಆಗು ಇತ್ತು.
ಹೌದು, ನೀವ್ ಹೇಳ್ರಿ.
ನನಗೆಲ್ಲ ಗೇಮ್ ಈಸಿ.
ಇವರು ಸುಳ್ಳು. ಆಕ್ಚುಲಿ ಟ್ರಿಕ್ ಆಗಿರೋದು
ಎಲ್ಲ ತಲೆ ಕೆಟ್ಟೋಗಿದೆ ಥರ್ಡ್ ಗೇಮ್ಗೆ.
ಎಲ್ಲ ಗೇಮ್ ಈಜಿ.
ಬಂದು ಆಗಿದ್ರು ಅಣ್ಣ ಮಾಡಿದ್ರು. ಅಣ್ಣ ಹೌದು, ಹೇಗೆ ನೀವು ಮಾಡಿದ್ದು ಅಷ್ಟು ಕಷ್ಟ ಇದ್ರೆ?
ಹಾ ಹಾ ನೀನ್
ಹಾಂ.
ತರ್ಟಿ ಸೆಕೆಂಡ್ಸ್ ಅಲ್ಲಿ ಏನೋ ಮುಗಿಸಿದ್ರಲ್ವಾ?
ಆಕ್ಚುಲಿ ಲೋಕಿ ಫಸ್ಟ್ ವಿನ್ ಆಗಿದ್ದು, ಸೆಕೆಂಡ್ ಬಂದು ಗೌತಮ್, ಥರ್ಡ್ ಬಂದು ನಾನು, ಫೋರ್ತ್ ಬಂದು
ಹೌದು.
ಅಲ್ಲ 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 ಫೋರ್ತು ಫೋ
ನಂದಿನಿ. ಆ ಅವರು ಇಲ್ಲ, ಫೋರ್ತ್ ಪ್ರಮೋದ್ ಅವರು, ಲಾಸ್ಟ್ ನಂದಿನಿ ಒಂದೂ ಮಾಡಿಲ್ಲ, ಝೀರೋ.
ಇಲ್ಲ, ನಾನು ಬಿಟ್ಕೊಟ್ಬಿಟ್ಟೆ ಎಲ್ರಿಗೂ.
ಏ ಆಮೇಲೆ ಆಮೇಲೆ ಯಾರು ಮಾಡಿದ್ದು? ನಾನೇ ಬೇಗ ಮಾಡಿದ್ದೆ.
ನಾನು ಆ್ಯಕ್ಚುಲಿ ಎಲ್ಲರಿಗೂ ಬಿಟ್ಕೊಟ್ರೆ ಅಣ್ಣ ಗೆಲ್ಲಿ ಅಂತ ನಾನು ಒಳಗಡೆ ಮನ್ಸತ್ರ ದೇವರಲ್ಲಿ
ಇಲ್ಲ, ನಂದಿನಿ
ಇಲ್ಲ, ಮಾಡು ಮಾಡ್ತೀನಿ.
ಬೇಡ್ಕೊತಿದ್ದೆ.
ಸೊ ಯಾ, ಮಕ್ಕಳೆಲ್ಲ ಅವ್ರ ಪಾಡ್ ಅವ್ರು ಆಡ್ತಾ ಇದ್ದಾರೆ. ಚೆನ್ನಾಗಿತ್ತು and Sunday was really good. So ಗೇಮೆಲ್ಲ ಆಡಿದ್ರಿ. ಎಲ್ಲ ವೀಡಿಯೋಸ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಕರೆಕ್ಟಾ?
ಯಾಕಂದ್ರೆ ಟೂ ತೌಸಂಡ್ ಟೆನ್ ಅಂತ ಅಂದ್ಮೇಲೆ ಕ್ಯಾಲ್ಕುಲೇಟ್ ಮೈಂಡ್ ಬಂದಿರುತ್ತೆ, ಇಲ್ಲ ಅಂದ್ರೆ ನಿಜ ಬರಲ್ಲ. ಸರಿ ಹೋಗ್ಲಿ, ನನ್ನ ಬರ್ಡೇ ಕೇಳಿ, ನನ್ನ ಬರ್ಡೇ ಕೇಳಿ.
ಅವೆಲ್ಲ ಕಟ್ಕೊಂಡು ನೋಡ್ರಿ, ಅದೆಲ್ಲ ಈಗ ಅದೆಲ್ಲ ಲೇಡೀಸ್ಗೆ ಕಟ್ಕೊಂಡು ನಮಗೇನು ಲೇಡೀಸ್ಗಾದರೆ ಗಿಫ್ಟು ಗಿಫ್ಟು ಸೀರೆ ಬಟ್ಟೆ ಅನ್ಕೊಂಡು ಅದೇ ಥಿಂಕಿಂಗು.
ಹಂಗಾದ್ರೆ ಹಂಗಾದ್ರೆ ನಿಮ್ಗೆ ಇರೋದಿಲ್ವ ಅಣ್ಣ? ನೋಡಿ ನೋಡಿ, ಲೇಡೀಸ್ ಪ್ರೋ ಆದ್ರೆ ನಮ್ಗೇನು ಅಂತ ಕೇಳ್ತಾರೆ, ಇದು ಯಾವ ನ್ಯಾಯ?
ನಮ್ಗೆ ಅವೆಲ್ಲ ಏನಿಲ್ಲ, ದಿನ ಬರ್ತಡೇನೆ. ದುಡ್ಡಿದ್ರೆ ದಿನ ಹುಟ್ಟಿದಬ್ಬ, ದಿನ ರೇಷ್ಮೆ ಸೀರೆ.
ಹಂಗಾರೆ
ಇಲ್ಲಾಂದರೆ
ನೋಡಿ ಫ್ರೆಂಡ್ಸ್, ಆಕ್ಚುಲಿ
ಸರಿ ಸರಿ, ಹಂಗಾರೆ ದಿನ ದುಡ್ಡಿದ್ರೆ ರೇಷ್ಮೆ ಸೀರೆ ಕೊಡಿಸ್ತಾರ ಅಕ್ಕ?
ಇಲ್ಲಾಂದರೆ ಇಲ್ಲಾಂದರೆ ಗೋ ಇಲ್ಲಾಂದರೆ ಗೋಣಿ ಚೀಲ.
ಆಕ್ಚುಲಿ ಫ್ರೆಂಡ್ಸ್ ಏನಂದ್ರೆ ಪ್ರತಿ ವರ್ಷ ಬರ್ಡೇಗೆ, ಅಂದ್ರೆ ಪ್ರತಿ ವರ್ಷ ಅಂತ ಇದ್ರು ಅಟ್ಲೀಸ್ಟ್ ಬರ್ಡೇಗೆ ನಾನು ಸರ್ಪ್ರೈಸ್ ಆಗಿ ಇವ್ರು ಬರ್ಡೇ ಸೆಲೆಬ್ರೇಟ್ ಮಾಡ್ತೀನಿ. ನಾನೇನಾದ್ರೂ ಬರ್ಡೇ ಇದು ಮಾಡ್ಕೊಳ್ಳೋಣ ಅಂದ್ರೆ ಆವತ್ತಿನ ದಿನ ನಂಗೆ ಅಳಿಸಿರ್ತಾರೆ,
ಜಗಳ ಹಂಡ್ರೆಡ್ ಪರ್ಸೆಂಟ್ ಜಗಳ.
ಯಾಕೆ
ಜಗಳ ಆಗಿರುತ್ತೆ.
ಎಣ್ಣೆ ಜಾಸ್ತಿ ಆಗಿರ್ತಲ್ರಿ, ಅದಕ್ಕೆ ಜಗಳ.
ಅವ್ರು ಕುಡಿಯೋದಿಲ್ಲ ಅಂದ್ರೆ ಲೈಟಾಗಿ ತಗೋತಾರಲ್ಲ.
ಏ ಸುಳ್ಳು ಸುಳ್ಳು ಸುಳ್ಳು, ಕುಡಿತೀನಿ ನೋಡ, ಅದು ತಪ್ಪು.
ರೇರ್ ವೀಕ್ಲಿ ಒನ್ಸ್ ಕುಡಿತಾರೆ,
ನಾನು ನಾನು ಕುಡಿತೀನಿ.
ವೀಕ್ಲಿ ಒನ್ಸ್ ಕುಡಿತಾರೆ ಫ್ರೆಂಡ್ಸ್. ನಾವೇನು ಸುಳ್ಳು ಹೇಳಲ್ಲ, ಏನಂದ್ರೆ ತುಂಬಾ ಅಡಿಕ್ಟ್ ಆಗಿರೋ ಥರ ಅಲ್ಲ,
ಹೌದು.
ಇಲ್ಲ ಫ್ರೆಂಡ್, ಸುಳ್ಳು.
ಲೈಟಾಗಿ
ಅವಳು ಗಂಡನ ಮನ ಮುಚ್ಕೊಳಕ್ ಹೇಳ್ತಾಳೆ. ವೀಕ್ಲಿ ಟೂ ಟೈಮ್ ಆಗ್ಬೋದು, ಇಲ್ಲಾಂದ್ರೆ ಫಿಫ್ಟೀನ್ ಡೇಸ್ ಒಂದ್ಸರಿ ಆಗ್ಬೋದು.
ಕರೆಕ್ಟಾಗಿ ಹೇಳು.
ಇಲ್ಲ, ಅಣ್ಣ ಕಾಮಿಡಿ ಮಾಡ್ತಿದ್ದಾರೆ. ಆಬ್ವಿಯಸ್ಲಿ ಅವ್ರು ತಗೋತಾರೆ, ಇಲ್ಲ ಅಂತೇನಿಲ್ಲ.
ಹೌದಾ? ಪಕ್ಕ ಹೇಳಿದೀನಿ, ಸುಳ್ಳಲ್ಲ.
ಅದೇ ಸಂಡೆ ಅಲ್ವಾ?
ಹೌದು, ಅದು ತಗೊಳ್ತಾರೆ ಇಲ್ಲ ಅಂತಲ್ಲ, ಬಟ್ ಯಾವುದೇ ಮಾಡಿದ್ರು ಲೈಟಾಗಿ ಮಾಡಬೇಕು ಅನ್ನೋದು ಅವ್ರದ್ದು ಪಾಲಿಸಿ.
ಪಾಲಿಸಿ.
ಸೊ ಹಾಗಾಗಿ ಯಾಕೆ ಏನಕ್ಕೆ ಅಂತಲೇ ಹೇಳ್ತೀನಿ ರೀಸನ್ನು, ಅವ್ರಿಗೆ ಬ್ಯಾಕ್ ಪೈನ್ ಇದೆ. ಸೊ ಆ ಒಂದು ಪೈನ್ ಜಾಸ್ತಿ ಆದಾಗ ಸ್ವಲ್ಪ ಲೈಟಾಗಿ ತಗೊಳ್ತಾರೆ.
ಯಾಕೆ ಬ್ಯಾಕ್ ಪೈನ್ ಒಂದು, ಅದಕ್ಕೆ ದೊಡ್ಡ ಪೈನು
ನಾನ್ ಪೈನ್ ಅಂತೆ ಫ್ರೆಂಡ್ಸ್ ನೋಡಿ. ಫ್ರೆಂಡ್ಸ್ ಇನ್ನೊಂದು ವಿಷಯ ಗೊತ್ತಾ, ನನ್ನಿನ ವಿಡಿಯೋ ಮಾಡ್ತಿರೋದಕ್ಕೆ ಇಷ್ಟೆಲ್ಲ ಡೈಲಾಗ್ ಹೊಡಿತಿದ್ದಾರೆ. ನಾನೇನಾದ್ರೂ ವಿಡಿಯೋ ಮಾಡಿದ್ರೆ ನನ್ ಯೂಟ್ಯೂಬ್ಗೆ ಹಾಕೋಣ ಅಂತ ಅದಕ್ಕೆ ಇನ್ನೊಂಥರ ಕೌಂಟರ್ ಕೊಡ್ತಾರೆ ಫ್ರೆಂಡ್ಸ್.
ಕಷ್ಟ ಸುಖ ಬೇರೆಯವ್ರು ಅರ್ಥ ಮಾಡ್ಕೊಂಡಂಗೆ ನಮ್ಮ ಮನೆಯವ್ರು ಅರ್ಥ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್.
ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಗೈಸ್.
ಅದಕ್ಕೋಸ್ಕರ
ಸೊ ಹಾಗಾಗಿ ಬೇ ಜಾಸ್ತಿ ಐನೂರು ಜನ ಇದ್ದೀರಾ, ಇವಾಗ ಸಾವಿರ ಜನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಅಣ್ಣ ಕಷ್ಟ ಕೇಳ್ತಿದ್ದಾರೆ.
ಬೇಡ ಬೇಡ, ದಯವಿಟ್ಟು
ಅಯ್ಯೋ, ಇದು ಕಟ್ ಕಟ್.
ಮದುವೆ ಆಗದಿರೋರು ದಯವಿಟ್ಟು ಆಗ್ಲೇಬೇಡಿ, ನಾನು ಕೇಳ್ಕೊಂಡಾಗಿ ನೀವು.
ಇಲ್ಲ ಇಲ್ಲ, ಅವ್ರು ಸುಮ್ಮನೆ ಕಾಮಿಡಿ ಮಾಡ್ತಿದ್ದಾರೆ.
ಮಚ್ಚ ಏನ್ ಗೊತ್ತಾ,
ಕಾಮಿಡಿ ಎಲ್ಲ ದೇವ್ರಾಣಗೂ ಸತ್ಯ.
ಇದನ್ನ ನೋಡ್ಕೊಂಡು ನೋಡ್ಕೊಂಡು ಎಡಿಟ್ ಮಾಡ.
ಹಾ, ಸುಮ್ಮನೆ
ಇರೇ ವಿಡಿಯೋ ಕಟ್ ಆದ್ಮೇಲೆ.
ನೋಡಿ, ಇವ್ರ ಯಜಮಾನ್ರು ವಿಡಿಯೋ ಮಾಡ್ತಾರೆ, ಯಜಮಾನ್ರು ಪಾಪ ಅಂಬೋ ಅಂತ ಕೂತವ್ರೆ ಅಲ್ಲಿ. ಏನು ಮಾಡ್ತೀರಿ? ನಾನಾದ್ರೂ ಮಾತಾಡ್ತೀನಿ ಬಂದು, ಭಯ ಇಲ್ಲ, ಸ್ವಲ್ಪ ಕಳ್ಸಿದ್ರೆ ಕಳ್ಸ್ಬಿಡ್ಲಿ ಅನ್ಬಿಟ್ಟು.
ಬನ್ನಿ ನೀವು ಜಾಯ್ನ್ ಆಗಿ ಇವ್ರ ಜೊತೆಗೆ.
ಗೈಸ್, ಅಣ್ಣನ ಮಾತೇನು ಸೀರಿಯಸ್ ಆಗಿ ತಗೋಬೇಡಿ, because ಅವ್ರು ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ. ಸೊ ಅದೆಲ್ಲ ಇಷ್ಟೊತ್ತು ಕಾಮಿಡಿ ಮಾಡಿದ್ದು ಅಲ್ವಾ ಅಣ್ಣ? ಅಲ್ವಾ? ಹಾ, ಕಾಮಿಡಿ ಮಾಡಿದ್ದು. ಇಲ್ಲ ಇಲ್ಲ, ಅವ್ರು ನಿಜ ಕಾಮಿಡಿ ಮಾಡಿದ್ದು. ಅವರು ಈಗಲೂ ಕಾಮಿಡಿ ಮಾಡ್ತಿದ್ದಾರೆ ನೋಡಿ, ಎಕ್ಸ್ಪ್ರೆಷನ್ ಕೊಡ್ತಿದ್ದಾರೆ.
ಕಾಮಿಡಿ ಮಾಡೋನಾಗಿದ್ರೆ ಬಂದು ಕೆಲಸ ಮಾಡ್ತೀನಿ ರೀ, ನನ್ನ ಕಷ್ಟ ಇಲ್ಲೇ ಗೊತ್ತಾಗತ್ತೆ ನಿಮಗೆ.
ಅಯ್ಯೋ ಫ್ರೆಂಡ್ಸ್, ಅದು ಪಿಂಟವ ಅವ್ರು ಮಾತ್ರ ಮಾಡೋದಕ್ಕೆ ಬಿಡ್ತೀನಿ ನಾನು ಅಷ್ಟೇ, ಮಿಕ್ಕಿದ್ದೆಲ್ಲ ನಾನೇ ಮಾಡೋದು.
ಹೌದು.
ಹ್ಞೂ ಅವ್ರ ಇವ್ರ ಯಜಮಾನ್ರ ಅಲ್ಲಿ ಈರುಳ್ಳಿ ಕುಯ್ತವ್ರೆ, ನಾನು ಇಲ್ಲಿ ತವಾ ಫ್ರೈ ಮಾಡ್ತೀನಿ.
ಅಯ್ಯೋ ತೋರಿಸ್ತೀನಿ ಈಗಲೇ ನಿಮ್ಗೆ ತೋರಿಸ್ತೀನಿ ನೋಡಿ ಗಾಯ್ಸ್. ಅವ್ರು ಈರುಳ್ಳಿ ಕುಯ್ಯೋ ಚಂದ ನೋಡಿ, ನೋಡಿ ಈರುಳ್ಳಿ ಕುಯ್ತಿದ್ದಾರೆ ಪಾಪ.
ಎಷ್ಟು ಸುಳ್ಳು ಹೇಳ್ತಿದಾರೆ ನೋಡಿ ಗಾಯ್ಸ್, ಎಷ್ಟು ಸುಳ್ಳು ಹೇಳ್ತಿದಾರಲ್ವಾ ಲೋಕಿ, ನೋಡಿ ನೋಡಿ.
ಹಾ ನೋಡಿ ಇಲ್ಲೇ ಗೊತ್ತಾಗ್ತೈತೆ ಎಷ್ಟು ಕಾಮಿಡಿ ಮಾಡ್ತಾರಂತಾರೆ. ಮಕ್ಳು ಬೇಬಿ ಸಿಟ್ಟಿಂಗ್ ನೋಡ್ಕೊಂಡ್ ಕೂತಿದ್ದಾರೆ ಇವರು.
ಪಾಪ ಗಡ್ಡ ಬಿಟ್ಬಿಟ್ಟವ್ರೆ, ಗಡ್ಡ ನೋಡಿ.
ಅವ್ರು ಏಕ್ರಿ ಗಡ್ಡ ಬಿಟ್ಟಿರೋದು
ನಿನ್ ಟಾರ್ಚರ್ ತಾಳ್ದೆ.
ಇದು ಎಡಿಟ್ ಇದ್ದು. ಸೊ ಗೈಸ್ ಇವ್ರು ಇಷ್ಟು ಕಾಮಿಡಿ ಮಾಡ್ತಿದ್ರೆ ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜ್ ಅಲ್ವಾ?
ಅರೇಂಜ್ ಮಾಡಿ.
ಅರೇಂಜ್ ಮ್ಯಾರೇಜ್ ಹದಿನಾಲ್ಕು ವರ್ಷ ಆಗಿದೆ ಮದುವೆ ಆಗಿ. ಸೊ ಅಲ್ಲಿ ಎಷ್ಟು ಅರೇಂಜ್
ಇನ್ ಫೆಬ್ರವರಿ ಟ್ವೆಂಟಿ ಸಿಕ್ಸ್ ಬಂದ್ರೆ fourteen complete, fifteen fifteen years ಈ ಅಪ್ಪನ ಜೊತೆ ನಾನು ಬಾಳಿದ್ದೀನಿ. Oh my God,
ಅವ್ರಷ್ಟೇ ಸುಮ್ಮನೆ ಮೇಲೆ ಮೇಲೆ ಜೋರಾಗಿ ಮಾತಾಡೋದು, ಬಟ್ ಸ್ವೀಟ್. ನಾನು ಎಷ್ಟು ವರ್ಷ ಆಯ್ತು ನನ್ನ ಮದುವೆಗೆ? ಆರು ಆರು ಏಳು ವರ್ಷ ಆಯಿತು.
seven
ಅಲ್ಲಿ ಇದ್ದಿದ್ದು ನಾಲ್ಕು ವರ್ಷ ಇದ್ದೆ ನಮ್ಮ ಮನೆ ನಾನು ಮದುವೆ ಆಗಿ.
seven years. ಹಾಂ, ನಾಲ್ಕಾ? ನೀವು ಮದುವೆ ಆಗಿ ಅವ್ರು ನಾವೆಲ್ಲ ಸೆವೆನ್ ಇಯರ್ಸ್ ಅಲ್ವಾ? ಹಾಂ,
ಇದು ಅವಾಗಿಂದನೂ ಅವ್ರಿಗೆ ಇಷ್ಟೇ ತಮಾಷೆ ಮಾತಾಡೋದು, ಸ್ವೀಟ್. ತುಂಬಾ ಜನ ಅಂತಾರೆ ಅಯ್ಯೋ ಅರೇಂಜ್ ಮ್ಯಾರೇಜ್ ವರ್ಕ್ ಆಗಲ್ಲ ಅಂತ. ಇಲ್ಲೇ ಇದ್ದಾರೆ ನೋಡಿ ಅರೇಂಜ್ ಮ್ಯಾರೇಜ್. ತುಂಬಾ ಜನ ಹೇಳ್ತಾರೆ ಅರೇಂಜ್ ಮ್ಯಾರೇಜ್ ವರ್ಕ್ ಆಗಲ್ಲ, ಅಯ್ಯೋ ಪ್ರೀತಿ ಕಮ್ಮಿ ಹಂಗೆ ಅಂತ. ನಮ್ ಸಾಕ್ಷಿ ಇಲ್ಲೇ ಇದ್ದಾರೆ, ಹದಿನೈದು ವರ್ಷ ಆಯ್ತು, ನಮ್ದು ಏಳು ವರ್ಷ ಆಯ್ತು. ಸಾಕಲ್ಲ? ಖಾರ ಬೇಕಾ ಏನ್ ಬೇಡವಾ?
ಇಲ್ಲ ಬೇಡ, ಯಾಕಂದ್ರೆ ಅದೇನಾದ್ರೂ ಖಾರ ಆದ್ರೆ ಅದು ಮ್ಯಾನೇಜ್ ಮಾಡಿ.
ಏನ್ ಕಣ ಉದ್ದುದ ಕಟ್ ಮಾಡಿದ್ರಾ?
ಅದಕ್ಕೆ ಹಸಿಮೆಣ್ಸಿನ್ಕಾಯಿ
ಇಲ್ಲ ಕಟ್ ಮಾಡ್ಲಿಲ್ಲ, ಬೇಕಾ?
ಉದ್ದುದ ಕಟ್ ಮಾಡಿ ಇಡಾಕು ಒಳಗಡೆ ಸಾಕು.
ಎರಡು ಹಾಕ್ಬಿಡಿ ಅಷ್ಟೇ ಸಾಕು.
ಎರಡು ಉದ್ದ ಎರಡು.
ಎರಡು. ಪ್ರಮೋದ್ ಅವರೇ, ನಿಜವಾಗ್ಲು Nandini
ಸೂಪರ್ ಆಗಿದೆ, ನಿಜವಾಗ್ಲೂ ಚೆನ್ನಾಗಿದೆ ಬಿರಿಯಾನಿ.
Super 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 hmm super. ಸಿಹಿ ಕೈ ಅಂದ್ರೆ ಹೆಂಗ್ರಿ ಹೇಳೋದು? ಹೇಳ್ತಾರಲ್ಲ ಡೈಲಾಗು ಯಮ್ಮಿ ಯಮ್ಮಿ ಅಂತ.
ಇವರ ಅಯ್ಯೋ.
ಯಮ್ಮಿ ಅಂತಾರಲ್ಲ, ನಾನ್ ನೋಡಿದ್ದೀನಲ್ಲ ವಿಡಿಯೋ.
ಹ್ಮ್ ನನ್ನ ಇಂಟ್ರೆಸ್ಟ್ ಟೇಸ್ಟೇ ಇಲ್ಲ.
ಸೊ ಫ್ರೆಂಡ್ಸ್, ಈಗ ಟೈಮ್ ಬಂದು ನೈನ್ ಓ ಕ್ಲಾಕ್ ಆಯಿತು. ಸೊ ಇವಾಗ ಡಿನ್ನರ್ ಸ್ಟಾರ್ಟ್ ಮಾಡಿದ್ವಿ. ಅದೇ ಫಿಶ್ ಫ್ರೈ, ಬಟ್ ಆದರೆ ಇದನ್ನ ತವದ ಮೇಲೆ ಮಾಡಿರೋದು. ಫಸ್ಟ್ ಮಾಡಿದ್ದು ಓವನಲ್ಲಿ ಮಾಡಿದ್ದು, ಇವಾಗ ತವದ ಮೇಲೆ ನಮ್ಮ ಯಜಮಾನ್ರು ಮಾಡಿದ್ದಾರೆ. ಸೊ ಅದನ್ನ ಟೇಸ್ಟ್ ಹೇಗಿದೆ ನಂದಿನಿ? ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಿದೆ
ತವಾ ಸೂಪರ್ ಆಗಿದೆ ಆಕ್ಚುಲಿ.
ಲೇಟ್ ಹಾಕೋಣ.
ಅಲ್ವಾ?
ಓವನ್ಗಿಂತ ತವಾ ಫ್ರೈ ಸಖತ್ತಾಗಿ ಮಾಡಿದಾರೆ ಅಣ್ಣ.
ಹ್ಮ್
ಪ್ರಮೋದ್ ಅವರೇ, ನಿಮ್ಗೆ ಅನಿಸ್ತು?
ನೀವು ಮಾಡಿದ ಹಂಗೆ ಸೇಮ್ ಟು ಸೇಮ್.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಈ ಸಿಂಪಲ್ ಈಸಿ ರಿಸ್ಕ್ ತಗೊಳ್ಳೋದಿಲ್ಲ.
ಸೊ ಇವಾಗ ಇದನ್ನ ತಿಂದು ಮುಗಿಸ್ಬಿಟ್ಟು ಬಿರಿಯಾನಿ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಬೇಕು, ಓಕೆನಾ?
ಎರಡು ತವ ಚೆನ್ನಾಗಿರ್ಬೇಕಷ್ಟೇ.
ಸೊ ಇವಾಗ ನಾನು ಬ್ಯಾಟಿಂಗ್ ಶುರು ಹಚ್ಕೊಂಡ್ಬಿಡ್ತೀನಿ. ನಂಗೆ ಫಿಶ್ ಅಂದ್ರೆ ಮೊದಲೇ.
ಹೇಳ್ಬೇಕಾ?
ಫ್ರೆಂಡ್ಸ್, ನಾವಿಬ್ರು ವಿಡಿಯೋ ಮಾಡ್ತಾ ಇದೀವಿ, ಇವ್ರುಗಳಿಗೆ ನಂಬಿಕೆನೇ ಇಲ್ಲ. ಇವತ್ತೆಲ್ಲ ನಾಳೆ ನಾವು ಮಾನಿಟೈಸೇಷನ್ ಆನ್ ಮಾಡ್ಕೊಂಡು ಇವ್ರಿಗೆ ಮನಿ ತೋರ್ಸೇ ತೋರಿಸ್ತೀವಿ. ಇದೆಲ್ಲ ಫೇಕ್ ಅಂತ ಹೇಳ್ತಿದ್ದಾರೆ, ಇದೆಲ್ಲ ಫೇಕ್ ಅಂತ ಹೇಳ್ತಿದ್ದಾರೆ ಫ್ರೆಂಡ್ಸ್.
ತೋರ್ಸ್ಬಿಟ್ಟೆ ಬೆಗನ್ವೇ ಅಂತೀರಿ.
ಇದಕ್ಕಾದ್ರೂ ನೀವು ನಮ್ಗೆ ಸಪೋರ್ಟ್ ಮಾಡಿ, ಆ, ನಮ್ಗೊಂದು ಏನು ಎಂಕರೇಜ್ ಮಾಡಬೇಕು, ಆಶೀರ್ವಾದ ಮಾಡ್ಬೇಕು, ಓಕೆನಾ?
ಆಶೀರ್ವಾದ ಮಾಡಿ.
ಪಕ್ಕ ಲೂಸ್ ನನ್ನ ಮಗ ಯಾರೋ ತಮಿಳಿನ ನೀವು ದುಡ್ಡುಗೋಸ್ಕರನೇ ಸಾಯ್ತಾ ಇದ್ದೀರಿ ಹಿಂಗಿಂತ ಹಾಕಿ.
ಡೆಫಿನೆಟ್ಲಿ ಫ್ರೆಂಡ್ಸ್, ದೇವರಣಿಗೂ ದುಡ್ಡುಗೋಸ್ಕರ ಅಲ್ಲ, ಇವ್ರು ಅದ್ರಲ್ಲಿ ಬರ್ತಿಲ್ಲ ಯಾರಿಗೂ ಅಂತ ಅವರು ಹೇಳ್ತಿದ್ದಾರೆ. ಸೊ ಅದು ಪ್ರೂಫ್ಗಾದ್ರೂ ನಿಜವಾಗ್ಲು ಹೆಣ್ಮಕ್ಳಿಗೆ ಅವಮಾನ ಮಾಡ್ತಿದಾರೆ, ಅದಕ್ಕಾದ್ರೂ ಇವ್ರಿಗೆ ನಾವು
ಅವಮಾನ ಮಾಡ್ತಿದ್ದಾರೆ ಹೆಣ್ಮಕ್ಳಿಗೆ, ಅವಮಾನ ಮಾಡ್ತಿದ್ದಾರೆ ಹೆಣ್ಮಕ್ಳಿಗೆ.
ಸ್ವಾಮಿ,
ತೋರಿಸ್ಲೇಬೇಕು.
ಚೈತ್ರ ಅವರೇ ನೋಡ್ತಾ ಇದ್ರೆ ನಮ್ಮ
ಕಪಿಲ್ ಗೌಡ ಹೆಣ್ಮಕ್ಳು ಹೋಮ್ ಮಾಡ್ತಾರೆ, ನನ್ನ ಹೆಂಡತಿಗೆ ಹೋಮ ಮಾಡ್ತೀನಿ ಅಷ್ಟೇ.
ಯಾವ
ಮಾ ಚೈತ್ರ ಇಲ್ಲ ಮಂಜು
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಎಷ್ಟು ಇದ್ ಮಾಡ್ತಿದಾರೆ ನಿಜವಾಗ್ಲು. ನಂಗಂತೂ ಬೇಜಾರಾಗಿದೆ.
ಶ್ರೀ ಶಕ್ತಿ ಎಲ್ಲ ಕಮೆಂಟ್ ಮಾಡ್ತಾರೆ ಶ್ರೀ ಶಕ್ತಿ.
ಇಷ್ಟೆಲ್ಲ ಕಾಲು ಎಳಿತಿದ್ದಾರೆ ನಂದಿನಿ, ಇವ್ರಿಗೆ ನಾವು ಪ್ರೂವ್ ಮಾಡಿ ತೋರಿಸ್ಲೇಬೇಕು.
ತೋರ್ಸ್ ತೋರ್ಸಿ
ಹೆಂಗಾದ್ರೂ ಮಾಡಿ ನೀನ್ ಕಾಮಿಡಿ ಮಾಡಿ ಎಲ್ಲಕ್ಕೂ ಪ್ರಮೋದ್ ಅವ್ರನ್ನ
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ತೋರ್ಸ್ಬೇಕು.
ತೋರಿಸ್ಬೇಕು. ನಿಜ ತೋರಿಸಿ ಲಾಸ್ಟಿಗೆ ಫ್ರೆಂಡ್ಸ್ ಅವ್ರಿಗೆ ತೋರ್ಸ್ಬಿಟ್ಟು ಲಾಸ್ಟ್ ಫೈನಲ್ ಆಗಿ ಅವರೇ ವಿಡಿಯೋ ಮಾಡಕ್ ಶುರು ಆಗ್ಬೇಕು.
ಏನ್ ತರ ಏನ್ ತರ ಸ್ಟ್ರಾಂಗು?
ಆ ಕೆಲಸ ನಾನು ಮಾಡೇ ಮಾಡ್ತೀನಿ.
ಏನ್ ಏನ್ ತರ ಸ್ಟ್ರಾಂಗು?
ಎಲ್ಲಾದ್ರಲ್ಲೂ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ನೀನು ಹಳ್ಳಿ ಹೆಣ್ಮಕ್ಳು ಕೇಳು ಸ್ಟ್ರಾಂಗು ಅಂತ.
ಸ್ಟ್ರಾಂಗ್ ಗುರು.
ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೊಡ್ದು ಅದು ಸ್ಟ್ರಾಂಗಾ?
ಅಣ್ಣ ಯಾಕೋ ವಾಷಿಂಗ್ ಮಿಷಿನ್ ಬಿಡಂಗೇ ಇಲ್ಲ.
ಆಕ್ಚುಲಿ ಫ್ರೆಂಡ್ಸ್, ನಾವು ವಾಷಿಂಗ್ ಮಿಷಿನ್ಗೆ ನಾವು
ಇಷ್ಟದ ಇಷ್ಟು ದೊಣ್ಣೆ ಇಟ್ಕೊಂಡು ಮನೆ ಒರ್ಸ್ಬಿಡೋದು, ಸೊಂಟ ಬಗ್ಸೋಂಗಿಲ್ಲ, ಮುಂಡಿ ಉರುವಂಗಿಲ್ಲ.
ಫ್ರೆಂಡ್ಸ್
ಗೈಸ್, ಇದು ಎಡಿಟ್ ಮಾಡ್ಬಿಡ್ತೀರಿ, ಬೆಚ್ಚ ಮಾಡ್ಕೊಂಡು.
ಎಡಿಟ್ ಏನ್ ಮಾಡಲ್ಲ, ಹಾಕ್ತೀನಿ. ಆಕ್ಚುಲಿ ದೊಣ್ಣೆ ಇಟ್ಕೊಂಡು ನಾವು ಒರ್ಸಿದ್ರೆ ತಾನೇ ಅದು ಕ್ಲೀನ್ ಆಗೋದು. ಮಿಷಿನ್ ಬಟ್ಟೆ ನಾವ್ ಹಾಕಿ ಸ್ಟಾರ್ಟ್ ಮಾಡಿದ್ರೆ ತಾನೇ ಆನ್ ಆಗೋದು.
ಹಾ, ಒಣಗಾಕೋದ್ ನಾವೇ ತಾನೆ, ಬಟ್ಟೆ ಮಾಡ್ಸೋದ್ ನಾವೇ ತಾನೆ.
ಒಣಗಾಕೋದ್ ನಾವೇ ತಾನೇ, ಜಸ್ಟ್ ಏನೋ ರುಬ್ಬುತ್ತಷ್ಟೇ. ಯಾಕ್ರಿ ನಮ್ದು ಫಿಶ್ ಇಟ್ಕೊಂಡಿದ್ರೆ ಕಳ್ರು ನೋಡಿ ನೋಡಿ ಕಳ್ರು ಇಡ್ರಿ ಫಿಶ್ ನಂದೆಲ್ಲ ಇಟ್ಕೊಂಡ್ಬಿಟ್ರು.
ಏನು
ಸರಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ, ಇಲ್ಲಾಂದ್ರೆ ಖಾಲಿ ಆಗೋಗುತ್ತೆ.
ನಾನು ಮಧ್ಯಾಹ್ನ ಚೆನ್ನಾಗಿ ತಿನ್ನಕ್ಕೆ ಚೆನ್ನಾಗಿತ್ತು ಎತ್ಬಿಟ್ಟಲ್ಲ.
ಬಾಯ್ ಬಾಯ್. ಕಿಡ್ಸ್ ಸೋಫಾ ಮೇಲೆ ಕುತ್ಕೊಂಡ್ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್.
ಬಿಟ್ಟು ಹಾಯ್ ಹೇಳು, ಬಿಟ್ಟು ಹಾಯ್, ಬಿಟ್ಟುಮಾ ನೋಡು.
ಬಿಟ್ ಬಿಟ್ಟು ಇಲ್ಲಿ ನೋಡು, ನಿನಗ್ ನಿದ್ದೆ ಮೂಡಲ್ಲಿದ್ಯಾ ಅನ್ನೋದು ಗೊತ್ತಾಗ್ತಿದೆ ಬಿಡು.
ನಿನ್ಗೆ ಹೆಂಗ್ ಇಂಪಾರ್ಟೆಂಟ್ ಅವನಿಗೂ ಅಷ್ಟೇ ಇಂಪಾರ್ಟೆಂಟ್ ಅಲ್ಲಿ.
ಇವನೊಬ್ಬ ಇಲ್ಲಿ ಕೂತಿದ್ದಾನೆ, ಇವರಿಬ್ರು ಇಲ್ಲಿ ಕೂತಿದ್ದಾರೆ.
ಅವಳು ತಿನ್ನ ಪಟ್ಲೆ
ಫಿಶ್ ಫ್ರೈ ಚೆನ್ನಾಗಿದೆಯಂತೆ, ಅದಕ್ಕೆ ಹೋಟೆಲ್ ಸ್ಟಾರ್ಟ್ ಮಾಡೋಣ ಬಿಸ್ನೆಸ್ ಅಂತ ಅನ್ಕೊಂಡಿದೀನಿ. ಆದ್ರೆ ನಮ್ಮ ಯಜಮಾನ್ ನಮ್ಮ ಯಜಮಾನ್ ರಸ್ತೆ ಬೇಯಿಸ್ಬೇಕು, ನಾನಂತೂ ಬೇಯಿಸಲ್ಲ.
ಅಣ್ಣನ್ ಕೈ
ಮನೆ ಕುತ್ಕೊಂಡು ಗೆಣಸ್ ಬೀಳ್ತಲ್ಲ ನೆಂಟರು.
ನಾನ್ ಗೆಣಸ್ಕಿಲ್ಲ, ನಾನು ಸರ್ವ್ ಮಾಡ್ತೀನಿ.
ಯಾವ ಗೆಣಸು? ಗೆಡ್ಡೆ ಗೆಣಸು.
ಯಾವ ಗೆಣಸು ಅಂತ ಕೇಳಿ, ಯಾವ ಗೆಣಸು ಇದ್ದದ್ದು
ಯಾವ ಹೌದು, ಏನ್ ಗೆಣಸು?
ಗೆಣಸೇ ಗೊತ್ತಿಲ್ಲ.
ಏ ಗೆಣಸು ಗೊತ್ತು ರೀ ನಂಗೆ.
ಹ್ಮ್
ಸೊ
ಗೆಣಸ್ ಅಂದ್ರೆ ಸಿಚುವೇಶನ್ ಸಿಚುವೇಶನ್ ತಕ್ಕ ಮಾತಾಡೋದು.
ಗಾದೆ ಮಾತು.
ಹ್ಮ್
ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಅವ್ರೇನಾದ್ರೂ ಈ ತರ ಮಾಡ್ಕೊಟ್ರೆ ನಾನು ಸರ್ವ್ ಮಾಡ್ತೀನಿ, ಇಲ್ಲ ಪ್ಯಾಕ್ ಮಾಡ್ಕೊಡ್ತೀನಿ ಅಲ್ವಾ ನಂದಿನಿ? ಆ ಕೆಲಸ ಅಂತೂ ಮಾಡ್ತೀನಿ.
ಹೋಟೆಲ್ ನೇಮು?
ಹ್ಮ್
ಹೋಟೆಲ್ ನೇಮು
ದುಡ್ಡು ಕಲೆಕ್ಟ್ ಮಾಡೋದು.
ಹ್ಮ್
ಹಾ, ನನ್ ಮೇನ್ ಕ್ಯಾಶಿಯರ್ ಇದ್ರಲ್ಲಿ ಕೂತ್ಕೊಂತೀನಿ.
ಚೆನ್ನ ಚೆನ್ನಾಗಿರೋ ಮೇಲೆ ಸೈಡ್ ತಿಕ್ಬಿಡ್ತಾಳೆ.
ನೀವ್ ಹೇಳಿ, ನಾನು ಅಂಗಡಿ ಮಾಡಿದ್ರೆ ನಾನು ಹೆಂಡ್ತೀನಿ ಎಲ್ಲ ಖಾಲಿ ಮಾಡ್ತಾರಂತ.
ಹೌದಾ ರೀ?
ನಾನು ಏನೋ ಹೇಳ್ತೀನಿ ಅಂತ ವೆಯ್ಟ್ ಮಾಡ್ತಿದ್ದೀನಿ.
ಯಾರು?
ಅಲ್ಲ, ಅಂಗಡಿ ಮಾಡಿದ್ರೆ ಫಿಶ್ ಎಲ್ಲ ಬೇರೆಯವ್ರಿಗೆ ಕೊಡ್ತೀನಿ ಅಥವಾ ನಾನೇ ಖಾಲಿ ಮಾಡ್ಬಿಡ್ತೀನ? ನಂದಿನಿ ಹತ್ರ ಹೇಳ್ತಿದ್ದಾರೆ.
ಬಟ್ ತಿನ್ನು.
ಫ್ರೆಂಡ್ಸ್, ನನ್ಗೆ ಆರೋಗ್ತಿದೆ. ನಾನು ಫಸ್ಟು
ಮತ್ತೆ ಬರ್ತೀನಿ, ಬಾಯ್.
ಮತ್ತೆ ಬರ್ತೀನಿ ನೋಡಿ.
ಸೊ ಗೈಸ್, ಕಾಲು ಎಳಿತಾ ಗೇಮ್ಸ್ ಆಡ್ತಾ ಎಲ್ಲ ನೋಡ್ತಾ ನೋಡ್ತಾ ಸಂಜೆ ಆಗೇ ಹೋಯಿತು. ಸೊ ಎಷ್ಟು ಬೇಗ ಸಂಜೆ ಆಯ್ತಂದರೆ ಮಳೆ ಬೇರೆ ಬರ್ತಿತ್ತು. ಆ್ಯಂಡ್ ತುಂಬ ಖುಷಿ ಆಯಿತು ಮನೆಗೆ ಹೋಗಿ. ಮೆಮೊರಬಲ್ ಸಂಡೇನೇ ಇತ್ತು. ಆ್ಯಂಡ್ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಹಾಂ, ಇದು ಇವರ ಕಿಚನ್ ರೂಮ್. ಹೋಮ್ ಟೂರ್ ಅವ್ರು ಕೊಡ್ತಾರೆ, ನೀವು ಚೆಕ್ ಮಾಡ್ಕೊಳ್ಳಿ. And yes.
Hi Gokul, hi hi Gautam ಅಣ್ಣ, bye, thank you, thank you, thank you.
Bye. ಇಬ್ರು ವಿಡಿಯೋ ಮಾಡ್ಕೊಳ್ತಿದೀವಿ. ಕಾಪಿ ರೈಟಿಂಗ್ ಬಂದ್ರೆ ಇಬ್ರಿಗೂ.
Bye, thank you, thank you ಅಣ್ಣ, thank you ಅಕ್ಕ.
ಬಾಯ್ ಬಿಟ್ಟು.
ಊಟ ಎಲ್ಲ ಸೂಪರ್ ಆಗಿತ್ತು ಅಣ್ಣ, ಊಟ ಎಲ್ಲ. ಹಾಂ.
So sweet, bye.
Bye Gokul, bye. ಜೋರಿಗೆ ಬರ್ತಿದ್ಯಾ? ಓ, ಜೋರಿಗೆ ಬರ್ತಿದ್ಯಾ?